ಅಯೋಧ್ಯೆಯಲ್ಲಿ ಶ್ರೀರಾಮನ ಭವ್ಯವಾದಂತಹ ಮಂದಿರ ನಿರ್ಮಾಣ ಆಗಿದೆ. ರಾಷ್ಟ್ರದಾದಿಯಾಗಿ ಬೇರೆ ಬೇರೆ ರಾಷ್ಟ್ರಗಳಿಂದಲೂ ಕೂಡ ರಾಮನ ದರ್ಶನಕ್ಕಾಗಿ, ರಾಮಲಲ್ಲಾನ ದರ್ಶನಕ್ಕಾಗಿ ಸಾಕಷ್ಟು ಜನ ಬಂದು ದರ್ಶನವನ್ನು ಪಡೆದುಕೊಂಡು ಪುನೀತರಾಗ್ತಾ ಇದ್ದಾರೆ. ಆದರೆ ಬೆಂಗಳೂರಿನ ಹಿಂದೂ ಕಾರ್ಯಕರ್ತರು ಒಂದು ಮಹತ್ತರವಾದಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಬೆಂಗಳೂರಿನಿಂದ ಯಾರ್ಯಾರು ಹೋಗ್ತಾರೆ, ರಾಮ ಭಕ್ತರು ಅಯೋಧ್ಯೆಗೆ ಹೋಗ್ತಕ್ಕಂಥವ್ರು, ಅವರಿಗೆ ಅನುಕೂಲವಾಗಲಿ ಅನ್ನುವಂತಹ ದೃಷ್ಟಿಯಿಂದ ಅಯೋಧ್ಯೆಯಲ್ಲಿ ಬೆಂಗಳೂರು ಭವನ ಅನ್ನುವಂತಹ ಹೆಸರಿನ ಅಡಿಯಲ್ಲಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ಬೆಂಗಳೂರಿನಿಂದ ಯಾರ್ಯಾರು ಹೋಗ್ತಾರೆ ಅಥವಾ ಬೇರೆ ಬೇರೆ ಜಾಗಗಳಿಂದ ಯಾರು ಅಯೋಧ್ಯೆಗೆ ಹೋಗ್ತಾರೆ ಅವರಿಗೆ ಅನುಕೂಲವಾಗಲಿ ಅನ್ನುವಂತಹ ದೃಷ್ಟಿಯಿಂದ ಆ ಭವನವನ್ನು ನಿರ್ಮಾಣ ಮಾಡಲಾಗಿದೆ. ಆ ಭವನದ ನಿರ್ಮಾಣದ ಹಿಂದೆ ಇರುವಂತಹ ಕೈಗಳು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಹಿಂದೂ ಕಾರ್ಯಕರ್ತರಾದಂತಹ ಶಶಿಕಾಂತ್ ಶರ್ಮಾ ಅವರಿದ್ದಾರೆ. ಶಶಿಕಾಂತ್ ಶರ್ಮಾ ಅವರೇ, ರಾಮಲಲ್ಲಾನ ಮೂರ್ತಿಯನ್ನು ನೋಡೋದಕ್ಕೆ ಎರಡು ಕಣ್ಣು ಕೂಡ ಸಾಲದು. ಅದರ ಜೊತೆಗೆ ಅದರ ಇನ್ನೊಂದು ಬಹುದೊಡ್ಡ ವಿಶಿಷ್ಟತೆ ಏನು ಅಂತಂದರೆ, ಮೈಸೂರಿನವರೇ ಆದಂತಹ, ನಮ್ಮವರೇ ಆದಂತಹ ಅರುಣ್ ಯೋಗಿರಾಜ್ ಅವರು ಕೆತ್ತನೆಯನ್ನು ಮಾಡಿರ್ತಕ್ಕಂಥದ್ದು. ಅದು ಒಂದು ನಮಗೆ ಹೆಮ್ಮೆಯ ವಿಚಾರ ಇದೆ. ಅಯೋಧ್ಯೆಗೆ ರಾಮಲಲ್ಲಾನನ್ನ ನೋಡೋದಕ್ಕೆ ಯಾರೆಲ್ಲ ಹೋಗ್ತಾರೋ ಅವರಿಗೆ ಅನುಕೂಲವಾಗಲಿ ಅನ್ನುವಂತಹ ದೃಷ್ಟಿಯಿಂದ ನೀವು ಒಂದು ಕೆಲಸವನ್ನು ಮಾಡಿದ್ರಿ. ಅದರ ಬಗ್ಗೆ, ಬೆಂಗಳೂರು ಭವನದ ಬಗ್ಗೆ ಹೆಚ್ಚು ಹೇಳೋದಾಯ್ತು ಅಂದರೆ.
ಜಿ ಜೈ ಸೀತಾರಾಮ್. ನಾವು ನಮ್ಮ ಫ್ರೆಂಡೆಲ್ಲ ಸೇರಿ ಒಂದು ಪ್ಲಾನ್ ಮಾಡ್ದೆ. ಇಷ್ಟು ಜನಗಳು ಹೋಗ್ತಾರಲ್ಲ, ಕೇಳೋರಿಗೆ ಅಷ್ಟು ಕೆಪಾಸಿಟಿ ಇಲ್ಲ. 3-3 ಸಾವಿರ, 4 ಸಾವಿರ, 5 ಸಾವಿರ, 10-10 ಸಾವಿರ ಹೋಟೆಲ್ ತೊಗೊಳೋಕೆ. ಮತ್ತು ನಾನೊಂದು ನಮ್ಮ ಫ್ರೆಂಡ್ ಜೊತೆಗೆ ಒಂದು ಪ್ಲಾನ್ ಮಾಡ್ದೆ, ಈ ಒಂದು 4-5 ರೂಮ್ ಕಟ್ಟೋಣ. ಏನಕ್ಕೆ ಜನವರು ಬರಲಿ, ಅವರಲ್ಲಿ ರೆಸ್ಟ್ ತೊಗೊಳ್ಳಿ, ಹೋಗಲಿ, ಆರಾಮಾಗಿ ಸ್ನಾನ ಏನೋ ಫ್ರೆಶ್ ಗೀಸ್ ಆಗ್ಬಿಟ್ಟು ಫ್ಯಾಮ್ಲಿ ಜೊತೆಗೆ, ಸೀನಿಯರ್ ಸಿಟಿಸನ್ಸ್ ಇಲ್ಲಿ, ಲೇಡೀಸ್ ಅವ್ರು ಇರಲಿ, ಚಿಕ್ಕ ಚಿಕ್ಕ ಮಕ್ಕಳು ಇರಲಿ, ಆರಾಮಾಗಿ ಬರಲಿ ಅವರು. Free of cost, we are not charging anything. So that ಅದೇ ನಮ್ಮದು ಒಂದು ಟಾರ್ಗೆಟ್ ಇತ್ತು, ಅದನ್ನು ಮಾಡಿದ್ದೀವಿ. ನಮಗೆ ತುಂಬ ಖುಷಿ, ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾಯಿದೆ. ನಾನು ಫಸ್ಟ್ thanks ಅಂತ ಹೇಳಬೇಕು, ನಮ್ಮ ಸ್ವಾಮೀಜಿಯವರು ಇದ್ದಾನೆ, ಶ್ರೀ ಪರಶುರಾಮ್ ದಾಸ್ಜಿ ಮಹಾರಾಜ್ಜಿ ಅವರು. ಅವ್ರು ನಮಗೆ ಜಾಗ ಕೊಟ್ಟರು, ಜಾಗ ಇದ್ದರು. ಅವ್ರು ನಮ್ಗೆ ಹೇಳಿದ್ರು, ಶಸ್ತ್ರ ಶರ್ಮಾಜಿ ಒಂದು ಕೆಲಸ ಮಾಡಿರಿ, 4-5 ರೂಮ್ ಕಟ್ಟೋಣ ಜಿ, ಏನು ಪ್ರೋಗ್ರಾಮ್ ಅಂತ. ಇಷ್ಟು ಜನಗಳು ಬರ್ತಾರಲ್ಲ ಪಾಪ, ಅವ್ರಿಗೆ ಸ್ವಲ್ಪ ಅನುಕೂಲವಾಗಿ ರೆಸ್ಟ್ ತೊಗೊಳೋಕೆ, ಊಟ ಗಿಂಡಿ ತಿಂಡಿ ಗಿಂಡಿ ವ್ಯವಸ್ಥೆ ಮಾಡಿಕೊಟ್ಟು ಆರಾಮಾಗಿ ದರ್ಶನ ಮಾಡ್ಕೊಂಡು ಬರೋ ತಗ ಮಾಡೋಣ. ಒಳ್ಳೆ ಐಡಿಯಾ ಕೊಟ್ಟಿದ್ದೀರ ಸ್ವಾಮೀಜಿ, ಖಂಡಿತ ನಾನು ಮಾಡೋಣ. ಆಮೇಲೆ ವಿದಿನ್ 90 ಡೇಸ್ ನಾವು ಅದು ಕಂಪ್ಲೀಟ್ ಮಾಡಿದ್ದೀವಿ. ನಮಗೆ ತುಂಬ ಸಂತೋಷ that Bengaluru Bhavan ಅಂತ ಒಂದು ಕರ್ನಾಟಕ, ನಾವು ಕರ್ನಾಟಕವರು, ಕನ್ನಡಿಗಸವರು ಒಂದು ಭವನ್ ಕಟ್ಟಿದ್ವಿ ಅಂದರೆ ನಮಗೆ ಭಾಳ ತುಂಬ ಗೌರವ ಫೀಲ್ ಆಗ್ತಾಯಿದೆ.
ಅಲ್ಲ, ಇದು ಕಟ್ಟಲೇಬೇಕು ಅನ್ನುವಂಥ ಮನಸ್ಥಿತಿ ಯಾಕೆ ಬಂತು? ಯಾಕೆಂತಂದರೆ ಸಾಕಷ್ಟು ಹೋಟ್ಲ್ಗಳಿದ್ದಾವೆ ಅಲ್ಲಿ, ಸಾಕಷ್ಟು ಭವನಗಳಿದ್ದಾವೆ. ಹಂಗಾದ್ಮೇಲೂ ಕೂಡ ಕಟ್ಟಬೇಕು ಅನ್ನುವಂಥ ತಲೆ, ಬೆಂಗಳೂರು ಭವನ ಅಂತ ಹೇಳಿ ಅದಕ್ಕೆ ಹೆಸರಿಡಬೇಕು ಅನ್ನುವಂಥದ್ದು ತಲೆಗೆ ಯಾಕೆ ಬಂತು ಅಂತ?
ನಾವು ಬೆಂಗಳೂರವರು, ನಮ್ಮ ಕರ್ಮಭೂಮಿ ಬೆಂಗಳೂರವರು.
ಯಾಕೆ ಬಂತು ಅಂದರೆ ಇದ್ರದ್ದು ಉತ್ತರ ಕೊಡೋಕ್ಕಾಗಲ್ಲ. ಯಾಕೆಂದರೆ ನಮ್ಮ ಮನಸ್ಸಿಗೆ ಬಂತು ಕಟ್ಟೋಣ ಒಂದು ಧರ್ಮಸ್ಥಳ ಥರ ಫ್ರೀಯಾಗಿ, ಫ್ರೀ ಸರ್ವೀಸು. ನಾನು ಯಾರ ಹತ್ರ ಒಂದು ರೂಪಾಯಿನೂ ಕೇಳಲ್ಲ. ಜನ ಅವರು ತುಂಬ ಜನ ಇದ್ದಾರೆ, ಬರ್ತಾಯಿದ್ದಾರೆ. ನಾನು ನೋಡಿದ್ದೀವಿ, ನಾನು ಎವ್ರಿ 15 ಡೇಸ್ ನಾನು ಅಲ್ಲಿ ಅಯೋಧ್ಯೆಯಲ್ಲಿ ಇರ್ತೀವಿ, ನೋಡ್ತೀವಿ. ಕೆಲವರು ಫುಟ್ಪಾತ್ನಲ್ಲಿ ಪಬ್ಲಿಕ್ ಟಾಯ್ಲೆಟ್ನಲ್ಲಿ ಸ್ನಾನ ಮಾಡ್ತಾನೆ, ಚಳಿ ಟೈಮ್ನಲ್ಲಿ ಫುಟ್ಪಾತ್ನಲ್ಲಿ ಮಲ್ಕೊಳ್ತಾನೆ. ಅದೆಲ್ಲ ನೋಡಿಬಿಟ್ಟು ನನಗೊಂದು ಸ್ವಲ್ಪ ಕ್ಲಿಕ್ ಆಯಿತು, ಇಲ್ಲ ಇದೆಲ್ಲ ಬೇಡ, ಆರಾಮಾಗಿ ಅವ್ನಿಗೂ ಲೇಡೀಸ್ ಅವ್ರಲ್ಲಿ, ಚಿಕ್ಕ ಚಿಕ್ಕ ಮಕ್ಕಳವ್ರಲ್ಲಿ, ತಾಯಿಯವ್ರಲ್ಲಿ, ಮಗಳಿಗೆ ಹಾಲು ಕೊಡೋಕ್ಕೆ ಜಾಗ ಇಲ್ಲ, ಸಿಗ್ತಾಯಿಲ್ಲ. ಅದೇ ನಮಗೆ ಬ್ರೈನ್ ಮೈಂಡಲ್ಲಿ ಬಂತು. ಆ ಥಾಟಿಂದ ನಮಗೆ ಒಂದು ಬಂತು. ನಾನು ಫ್ರೆಂಡ್ಸ್ ಜೊತೆ ಡಿಸ್ಕಷನ್ ಮಾಡ್ದೆ, ಏನಪ್ಪ ಈ ಥರ ಮಾಡಬೇಕಂತ. ಎಲ್ಲರೂ ನಮಗೆ ತುಂಬ ಸಪೋರ್ಟ್ ಮಾಡಿದ್ರು. ಶಶಿಕಾಂತ್ ಅವರೇ, ನೀವು ಮುಂದೆ ಹೋಗಿ, ನಿಮಗೆ ಏನೇ ಸಪೋರ್ಟ್ ಬೇಕು ನಾನು ಮಾಡೋಕ್ಕೆ ರೆಡಿ ಇದ್ದೀವಿ. ಈಗ ನಾವೆಲ್ಲ ರೂಮ್ನಲ್ಲಿ ACನೂ ಆಗಿ ಫಿಟ್ ಮಾಡಿದ್ದೀನಿ, TV ಇದೆ, ಈಗ ರೂಮ್ ಗೀಸರ್ ಇದೆ, ವಾಟರ್ ಹೀಟರ್ ಇದೆ, ಟೀ ವ್ಯವಸ್ಥೆ ಇದೆ, ಡೈನಿಂಗ್ ಟೇಬಲ್ ಇದೆ, ಡಬಲ್ ಬೆಡ್ ಇದೆ, ಎಕ್ಸ್ಟ್ರಾ ಬೆಡ್ಡು ಎಲ್ಲ ಹಾಕಿದ್ದೀವಿ. ಅದು ನಮ್ಮ ಫ್ರೆಂಡ್ಸ್ ಕಡೆಯಿಂದ ನಮಗೆ ಭಾಳ ಸಪೋರ್ಟ್ ಸಿಕ್ತು. ಸ್ಪೆಷಲ್ thanks to ನಮ್ಮ ಸ್ವಾಮೀಜಿಯವರು, ಪರಶುರಾಮ್ ದಾಸ್ಜಿ ಮಹಾರಾಜಿಯವರು, ಅವ್ರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಅಂದರೆ ಈಗ ಇಂತಿಷ್ಟೇ ಫಿಕ್ಸೆಡ್ ಚಾರ್ಜಸ್ ಅಂತ ಯಾವುದೂ ಇಲ್ಲ ಅಲ್ಲಿ. ನಿಮ್ಮ ಏನು ಬೆಂಗಳೂರು ಭವನ ಏನಿದೆ ಅಲ್ಲಿ ನಾವು ರೂಮ್ ತಗೊಳ್ಬೇಕು, ಅಥವಾ ಯಾರಾದರೂ ಬೆಂಗಳೂರಿನಿಂದ ಹೋದವರಾಗಿರ್ಬೋದು, ಅಥವಾ ಬೇರೆ ಕಡೆಯಿಂದ ಕರ್ನಾಟಕದ ವಿವಿಧ ಮೂಲೆಗಳಿಂದ ಹೋಗಿರುವಂಥವ್ರಾಗಿರ್ಬೋದು, ಅವರು ಈಗ ನಿಮ್ಮ ಹತ್ರ ಅಲ್ಲಿ ನಿಮ್ಮ ಬೆಂಗಳೂರು ಭವನದಲ್ಲಿ ರೂಮಲ್ಲಿ ಉಳ್ಕೊಳ್ಬೇಕು ಅಂತ ಏನಾರು ಆಯಿತು ಅಂತಂದರೆ ಇಂತಿಷ್ಟೇ ಫಿಕ್ಸೆಡ್ ಚಾರ್ಜಸ್ ಅಂತ ಏನಾರು ಇದೆಯಾ?
ಇಲ್ಲ ಇಲ್ಲ, ಆ ಥರ ಏನು ಫಿಕ್ಸೆಡ್ ಚಾರ್ಜ್ ಇಲ್ಲ. ಈಗ ನಾನು AC ಎಲ್ಲ, ACದು ಎಲೆಕ್ಟ್ರಿಕ್ ಬಿಲ್ ಬರುತ್ತೆ, ರೂಮ್ ಹೀಟರ್ಗೆ ಎಲೆಕ್ಟ್ರಿಕ್ ಬಿಲ್ ಬರುತ್ತೆ, ಗೀಸರ್ TV ಇರುತ್ತೆ, TV ನೋಡ್ತೀರಾ ಅದ್ರ ಗೀಸರ್ ಮಿನಿಮಮ್ ಅಂದರೆ ನೀವು ಇಷ್ಟ ಪ್ರಕಾರ. We are not forcing that you have to pay this much amount, no. 1 ರೂಪಾಯಿ ಕೊಟ್ಟರೆ ನಮ್ಗೆ ಸಂತೋಷ, 1 ಲಕ್ಷ ಕೊಟ್ಟರೆ ನಮ್ಗೆ ಸಂತೋಷ, 1000 ಕೊಟ್ಟರೆ ಕೊಟ್ಟಿರ್ತಾರೆ. ನೋ ಫಿಕ್ಸೇಬಲ್ ರೇಟ್ ಅಂತ ಏನಿಲ್ಲ, ಆ ಥರ ಏನಿಲ್ಲ, ಇಲ್ಲ.
ಸೊ ಅವ್ರಿಗೆ ಎಷ್ಟು ಇಷ್ಟ ಬರುತ್ತೆ ಅಷ್ಟನ್ನ ಅಲ್ಲಿ ಪೇಮೆಂಟ್ ಮಾಡಿ ಹೋಗ್ಬೋದು ಅಂತ ಹೇಳಿ.
ಎಸ್ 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 ಎಸ್, ಹೌದು ಹೌದು ಹೌದು, ಅವ್ರ ಇಷ್ಟ ಪ್ರಕಾರ ಇಷ್ಟ ಅದು.
ಹಾಂ,
ಇಲ್ಲ ಅಂದ್ರೆ ಪರವಾಗಿಲ್ಲ, ಇಲ್ಲ ನಮ್ಮ ಹತ್ರ ದುಡ್ಡಿಲ್ಲ ಪರವಾಗಿಲ್ಲ, ನೀವು ಆರಾಮಾಗಿ ರೆಸ್ಟ್ ತೊಗೊಳ್ಳಿ, ಆರಾಮಾಗಿ ಪೂಜಾ ಗೀಜಾ ದರ್ಶನ ಮಾಡ್ಕೊಂಡು ಆರಾಮಾಗಿ ನಿಮ್ಮ ಮನೆ ಹೋಗಿ ಅಂತ ಆ ಥರ ಮಾಡಿ.
ನಮ್ಮ ಜೊತೆ ನಿರಂಜನ್ ಅವರು ಕೂಡ ಇದ್ದಾರೆ. ನಿರಂಜನ್ ಜೈನ್, ಶಶಿಕಾಂತ್ ಶರ್ಮಾ ಅವರಿಗೆ ಸಹಾಯವನ್ನು ಮಾಡಿದವರು, ಅವ್ರ ಜೊತೆ ಜೊತೆಯಾಗಿ ನಿಂತವರು. ಓವರಾಲ್ ಈ ಪ್ರಾಜೆಕ್ಟನ್ನು ನೋಡ್ತು ಅಂತಂದರೆ ನಿಮ್ಗೆ ಏನು ಅನ್ಸತ್ತೆ? ಯಾಕೆಂತಂದರೆ ಅಲ್ಲಿ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗುವಂಥ ಸಂದರ್ಭದಲ್ಲಿ ನ್ಯಾಚುರಲಿ ಎಲ್ಲರೂ ನೋಡ್ತಾರೆ, ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಸರಿಯಾಗಿದೆಯಾ ಅಥವಾ ಸಿಗ್ಬೋದಾ, ತುಂಬ ಕಾಸ್ಟ್ಲಿ ಇದೆಯಾ ಅಥವಾ ಕಡಿಮೆನಲ್ಲಿ ಸಸ್ತಾ ಹೋಟೆಲ್ಗಳು ನಮಗೇನಾದ್ರು ಸಿಗ್ತವಾ ಅನ್ನುವಂಥದ್ದು ಕೂಡ ಯೋಚನೆ ಮಾಡ್ತಾರೆ. ಸಾಕಷ್ಟು ಜನ ಯೋಚನೆ ಮಾಡ್ತಾರೆ. ಕೇವಲ ತುಂಬ ಶ್ರೀಮಂತರೇ ಅಲ್ಲಿಗೆ ಹೋಗ್ತಾರೆ, ಬೇರೆ ಬೇರೆ ಪುಣ್ಯಕ್ಷೇತ್ರಗಳಿಗೆ ಹೋಗ್ತಾರೆ ಅನ್ನುವಂಥದ್ದಲ್ಲ, ಕಡುಬಡವರು ಕೂಡ ಹೋಗಿ ದೇವರ ದರ್ಶನವನ್ನು ಮಾಡುವಂಥ ಕೆಲಸವೂ ಕೂಡ ಆಗತ್ತೆ. ಸೊ ಅವರಿಗೆ ಯಾವ ರೀತಿಯಾಗಿ ಅನುಕೂಲ ಆಗತ್ತೆ ಈ ಪ್ರಾಜೆಕ್ಟ್?
ಜೈ ಶ್ರೀರಾಮ್. ಸರ್, ಇಲ್ಲಿ ಫಸ್ಟು ನಾವೇನು ಥಿಂಕ್ ಮಾಡಿದ್ವಿ ಅಂದರೆ, ರಾಮನ ಒಂದು ಭಕ್ತಿ ಇದೆಲ್ಲ ಏನಿದೆಯಲ್ಲ, 500 ವರ್ಷದ ಇತಿಹಾಸ ಇದೆ. ಅದು ಜನರಿಗೆ ಭಕ್ತಿ ಮುಖಾಂತರ ಅಲ್ಲಿ ಹೋಗ್ತಾರೆ. ಹೋದಾಗ ನಾವಲ್ಲಿ ಇದ್ದಾಗ ನಾವು ತುಂಬ ಸರಿ ಹೋಗಿದ್ದೇವೆ, ಮೊದಲೂ ಹೋಗಿದ್ದೇವೆ, ಇವಾಗಲೂ ಹೋಗಿದ್ದೇವೆ. ಶಶಿಕಾಂತ್ ಶರ್ಮಾ ಅವರು ಟೀಮ್ ಜೊತೆ ಡಿಸ್ಕಸ್ ಮಾಡಿದಾಗ ನಮ್ಮ ಹತ್ರ ಅಂಥ ದೊಡ್ಡ ದೊಡ್ಡ ಸೇವೆ ಎಲ್ಲ ಮಾಡೋಕ್ಕಾಗಲ್ಲ. ನಾವಿವಾಗ ಪರ್ಸ್ನಲಿ ಬಿಸ್ನೆಸ್ ಅಂತ ಹೋಟೆಲ್ ಮಾಡ್ತಾ ಇದ್ದೇವೆ, ಇನ್ನು ಹೋಟೆಲ್ ನಮ್ಮದು ಓಪನ್ ಆಗಿಲ್ಲ.
ಬಟ್ ನಾವು ಇದು ಬೆಂಗಳೂರು ಭವನ್ ಅಂತ ಯಾರ್ಯಾರು ಕೆಲವ್ರಿಗೆ ಉಳ್ಕೊಳ್ಳೋಕ್ಕಾಗಲ್ಲ, ಕಾಸ್ಟ್ ಜಾಸ್ತಿ ಇದೆ, ಕಷ್ಟಪಟ್ಬಿಟ್ಟು ಟ್ರೈನಲ್ಲೆಲ್ಲ ಬರ್ತಾರೆ, ನಾಲ್ಕು ನಾಲ್ಕು ದಿವಸ ಕಷ್ಟಪಟ್ಬಿಟ್ಟು ಬರ್ತಾರೆ, ಅವ್ರಿಗೆಲ್ಲ ಉಳ್ಕೊಳ್ಳೋಕೆ ಒಂದು ನಮ್ಮ ಕೈಲಾದ ವ್ಯವಸ್ಥೆ ಮಾಡೋಣ ಅನ್ನೋ ಉದ್ದೇಶಕ್ಕೋಸ್ಕರ ಬೇರೆ ಬೇರೆ ರೀತಿ ನಾವು ಏನೇನೋ ಮಾಡಿದ್ದೇವೆ, ಅದೆಲ್ಲ ಹೇಳ್ಕೊಳ್ಬೇಕಾದ ಉದ್ದೇಶ ಇಲ್ಲ. ಇಲ್ಲಿ ಇದನ್ನು ಯಾಕೆ ಇವಾಗ ಹೇಳ್ತಾ ಇದ್ದೇವೆ ಅಂದರೆ, ಬಂದವರು ಆಗದೇ ಇರುವವರು ಇದರ ಒಂದು ವ್ಯವಸ್ಥೆ ಪಡೀಲಿ ಅನ್ನೋದೇ ನಮ್ಮ ಉದ್ದೇಶ. ನಮ್ಮ ಬಿಸ್ನೆಸ್ಸನ್ನು ಹೋಟೆಲ್ ಮಾಡ್ತಾ ಇದೀವಿ ನಾವು, ಶ್ರೀ ಅಯೋಧ್ಯ ಉಡುಪಿ ಕಿಚನ್ ಅಂತ ಹೋಟೆಲಿನ ಕೆಲಸ ನಡೀತಾ ಇದೆ, ಓಪನ್ ಆಗಿಲ್ಲ. ಅದು ಬಿಸ್ನೆಸ್ ಪರ್ಪಸ್ಸು. ಇದು ಯಾವುದೇ ಬಿಸ್ನೆಸ್ ಪರ್ಪಸ್ ಅಲ್ಲ. ಇದು ಯಾವುದೇ ನಿಮ್ಮ ಹೋಟೆಲ್ಗೆ, ಸ್ಟಾರ್ ಹೋಟೆಲ್ಗೆ ಕಡಿಮೆ ಇರೋ ಲೆವೆಲಲ್ಲಿ ನಾವು ರೆಡಿ ಮಾಡಿದ್ದೇವೆ. ಇದಕ್ಕೆ ನಮಗೆ ಅಲ್ಲಿ ಗುರೂಜಿ ಆದಂಥ ಪರಶುರಾಮ್ ದಾಸ್ ಮಹಾರಾಜ್ ಅವರು, ಆಮೇಲೆ ನಮ್ಮ ಸ್ನೇಹಿತರು ಶಶಿಕಾಂತ್ ಶರ್ಮಾ ಅವ್ರ ಜೊತೆ ಮೊದಲಿಂದ ಇದ್ದವರು ಮಹಾವೀರ್ ಜಲಾನ್ ಅವರು, ಸಂಜಯ್ ಅವರು, ಅನಿಲ್ ಅಂತ ಚೆನ್ನೈಯಿಂದ ಅವರು, ನಾವೆಲ್ಲ ಸೇರಿ ಇನ್ನೂ ತುಂಬ ಜನ ಇದ್ದಾರೆ, ಎಲ್ಲರದ್ದು ಹೆಸರು ಹೇಳೋಕ್ಕಾಗಲ್ಲ. ಚಿಕ್ಕ ಚಿಕ್ಕದಾಗಿ ಕೈ ಜೋಡಿಸಿದ್ರು, ಅದನ್ನ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದೇವೆ. ಪರಶುರಾಮ್ ದಾಸ್ ದೇವರು ಅಲ್ಲಿ ನಿಂತ್ಕೊಂಡು ಸತತವಾಗಿ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ರು. ಇದು ಎಲ್ಲರಿಗೂ ಯೂಸ್ ಆಗಲಿ, ಇದರ ಅನುಕೂಲ ಪಡೀರಿ, ಯಾರಿಗೆ ಯಾವುದೇ ಅಮೌಂಟ್ ಕೊಡಿ, ಇದನ್ನೊಂದು ಫೋರ್ಸ್ ಇಲ್ಲ. ಮತ್ತು ಇವಾಗ ಏನಾಗ್ತಾ ಇದೆ ಅಂದರೆ, ಬರುವಾಗ ಸ್ವಲ್ಪ ಇನ್ಫಾರ್ಮ್ ಮಾಡಿ. ಯಾಕೆಂದರೆ ಇವಾಗ ಒಂದು 15 ಜನ ಪ್ಲಸ್ ಒಂದು 3 ರೂಮು, 15 ಜನರು ಉಳಿಯುವಂಥ ಒಂದು ಹಾಲ್ ಇದೆ, ಪ್ಲಸ್ 3 ರೂಮ್ ಸಪ್ರೇಟ್ ಆಗಿದೆ. ಅಲ್ಲಿ ಒಂದೊಂದು ರೂಮಲ್ಲಿ 4 ಜನನೂ ಅಡ್ಜಸ್ಟ್ ಮಾಡ್ಕೋಬೋದು. ಒಂದು 50 ಜನರಿಗೆ ಒನ್ ಟೈಮಲ್ಲಿ ನಾವೆಲ್ಲ ಅರೇಂಜ್ ಮಾಡುವಂಥ ಸಿಚುವೇಶನ್ ಇದೆ.
50 ಜನದ ಕೆಪಾಸಿಟಿ ಇದೆ.
ಹಾಂ, ಕೆಪಾಸಿಟಿ ಇದೆ. ಬಟ್ ಇವಾಗ ಏನಾಗ್ತಿದೆ ಅಂದರೆ, ಒಂದೇ ಸರಿ ಎಲ್ಲ ಬಂದುಬಿಡ್ತಾರೆ, ನಮಗೂ ಹೇಳಲ್ಲ. ಅದು ಅಟ್ಲೀಸ್ಟ್ ಒಂದು ಇನ್ಫಾರ್ಮ್ ಮಾಡಿದ್ರೆ ನಾವು ನೋಟಾರು ಮಾಡಿರೋಕ್ಕಾಗುತ್ತೆ.
ಅಲ್ಲ, ಹೇಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡುವಂಥದ್ದು, ಅಥವಾ ಅಲ್ಲಿ ಏನಾದರೂ ಆನ್ಲೈನ್ ಸರ್ವಿಸಸ್ ಆ ಥರದ್ದು ಏನಾರು ಇದೆಯಾ? ಯಾವ ಥರ ನಿಮ್ಮನ್ನು ರೀಚ್ ಔಟ್ ಮಾಡೋದು?
ಸರ್, ಇವಾಗ ಸರ್ ಆನ್ಲೈನಲ್ಲಿ ಇನ್ನೂ ಬಿಟ್ಟಿಲ್ಲ ನಾವು, ರೆಡಿ ಆಗ್ತಾಯಿದೆ ಒಂದು ವೆಬ್ಸೈಟು, ಅದ್ರಲ್ಲಿ ಬಿಡ್ತೇವೆ. ಮತ್ತು ಸದ್ಯಕ್ಕೆ 2 ಕಾಂಟ್ಯಾಕ್ಟ್ ನಂಬರ್ ಇದೆ. ಆ ನಂಬರ್ ಮುಖಾಂತರ ಅವರು ನಮಗೊಂದು ವಾಟ್ಸಪ್ ಹಾಕಿದ್ರೆ ಅಥವಾ ಕಾಲ್ ಮಾಡಿದ್ರೆ ನಾವು ಅದು ಆ ಡೇಟಲ್ಲಿ ಯಾವುದಿದೆ ಫ್ರೀ ಇದೆ ಅಂತ ನೋಡಿಕೊಂಡು ಇದು ಮಾಡ್ತೇವೆ. ಮತ್ತು ತುಂಬ ಜನ ಬೇಜಾರು ಮಾಡ್ಕೋಬಾರ್ದು, ಬೇಜಾರು ಮಾಡ್ಕೊಳ್ಳೋರು ಇದರಲ್ಲಿ ನಮಗೆ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ. ನಮ್ಮ ಕೈಯಲ್ಲಾಗಿದ್ದನ್ನು ಇಷ್ಟು ಮಾಡಿದ್ದೇವೆ. ಇದರಲ್ಲಿ ನೀವು ಡೇಟ್ ಫಿಕ್ಸ್ ಮಾಡ್ಕೊಂಡು ಬಂದಾಗ ನಾವು ಖಂಡಿತ ಅವ್ರಿಗೆ ಎಷ್ಟಾಗುತ್ತೋ ಸಹಾಯ ಮಾಡ್ತೇವೆ. ಅತಿ ಕಡಿಮೆ, ಅತಿ ಬಡವರು, ಕಷ್ಟಪಟ್ಟು ಹೋಗೋರು ರಾಮನ ದರ್ಶನ ಪಡೀಲಿ ಅನ್ನೋದು ಇದರ ಮೇಯ್ನ್ ಉದ್ದೇಶ. ಮತ್ತು ಊಟ, ತಿಂಡಿ, ಕಾಫಿ ನಮ್ಮ ಹತ್ರ ಏನಾಗುತ್ತೋ ಅದನ್ನಲ್ಲಿ ಸಹಾಯ ಮಾಡ್ತಾ ಇದ್ದೇವೆ. ಅದಕ್ಕಿಂತ ಕಷ್ಟ ಮೇಲ್ಪಟ್ಟಿದ್ದು ಏನಾದರೂ ಹೆಚ್ಚು ಕಮ್ಮಿ ಆದರೆ ದಯವಿಟ್ಟು ಕ್ಷಮಿಸಿ, ಅವರೇ ಅದನ್ನ ಏನಾದ್ರು ಮಾಡ್ಕೋಬೇಕು. ಉಳಿಯೋಕೆ ವ್ಯವಸ್ಥೆ ಅಂತೂ ಖಂಡಿತ ಮಾಡ್ತೇವೆ. ರೋಡಲ್ಲಿರೋದಾಗಲಿ ಇದಾಗಲಿ ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ. ಮತ್ತು ನಾವು ಅಲ್ಲದೆ ನಮ್ಮ ಅಕ್ಕಪಕ್ಕದವ್ರಿಗೂ ನಾವು ಹೇಳ್ತಾ ಇದ್ದೇವೆ. ಅಲ್ಲಿ ಕೆಲವರು ಮನೆಯವರು ಪಾಪ ಯಾರೋ ಒಂದು ಮನೆಯವರು ಸಹ ಬಂದು ಜನ ಜಾಸ್ತಿ ಆದಾಗ ಅವರು ಸಹ ಉಳ್ಕೊಳ್ಳೋಕೆ ವ್ಯವಸ್ಥೆ ಕೊಡ್ತಾರೆ ಅಂಥರೆಲ್ಲ ಮಾಡಿದ್ದಾರೆ. ತುಂಬ ಹೆಲ್ಪಿಂಗ್ ಇದಿದೆ ಅಲ್ಲಿ. ನಾವು ಆ ಉದ್ದೇಶ ಇಟ್ಕೊಂಡು ಎಲ್ಲರೂ ಸೇರಿ ಮಾಡಿದ್ದೇವೆ. ಇದರ ಸದುಪಯೋಗ ಎಲ್ಲರೂ ಪಡೀಲಿ.
ಮತ್ತು ನಮ್ಮ ಇನ್ನೊಂದು
ಶಶಿಕಾಂತ್ ಶರ್ಮಾ ಅವರೇ, ಎಷ್ಟು ಖುಷಿ ಇದೆ ಅಂತ ಈ ಕೆಲಸದಿಂದ? ವೈಯಕ್ತಿಕವಾಗಿ ಖುಷಿಯು ಕೂಡ ಬೇಕೇ ಬೇಕಾಗತ್ತೆ, ಅದರ ಜೊತೆಗೆ ಈಗ ಜನರಿಗೆ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶದಿಂದ ಮಾಡಿರ್ತಕ್ಕಂಥದ್ದು ಅನ್ನೋದನ್ನು ನೀವು ಹೇಳೋದು, ನಿಮಗೆ ವೈಯಕ್ತಿಕವಾಗಿ ಎಷ್ಟು ಖುಷಿ ಇದೆ?
ಖುಷಿ ಅಂದರೆ ಹೇಳೋಕ್ಕಾಗ್ತಾ ಇಲ್ಲ. ಎಲ್ಲ ಕಡೆ ನಮ್ಮ ಫ್ರೆಂಡ್ಸವರು, ನಮ್ಮ ರಿಲೇಷನ್ನವರು, ನಮ್ಮ ಎಲ್ಲ ಗೊತ್ತಿರೋದ್ರು ಅಂದರೆ ಏನು ಶಶಿಕಾಂತ್ ಶರ್ಮಾ ಇಂಥ ಕೆಲಸ ಮಾಡಿದ್ರೆ ಹೆಂಗೆ ಬುದ್ಧಿ ಬಂತು ನಿಮ್ಗೆ, ಎಲ್ಲಿಂದ ನಿಮಗೆ ಯಾರು ಇದೆಲ್ಲ ಐಡಿಯಾ ಕೊಟ್ಟಿರೋದು ಅಂತ. ನಾನು ಅದೇ ಹೇಳ್ದೆ, ನಮ್ಗೆ ಗೊತ್ತಿಲ್ಲ, ನಮ್ಮ ರಾಮನ ಕಡೆಯಿಂದ ಆರ್ಡರ್ ಬಂತು, ನಾವು ಮಾಡಿದ್ದೀವಿ. ನಾನು ಇನ್ನೊಂದು ಮಾತು ಹೇಳಬೇಕಂದ್ರೆ, ನಾನು ಸ್ಪೆಷಲ್ thanks to ನಮ್ಮ ಸ್ವಾಮೀಜಿ ಅವ್ರಿಗೆ, ಪರಶುರಾಮ್ ಮಹಾರಾಜಿ ಅವ್ರಿಗೆ ತುಂಬ thanks ಹೇಳ್ತೀವಿ. ನಮಗಷ್ಟು ಒಳ್ಳೆ ಜಾಗ ಕೊಟ್ಟರು, ನಮ್ಮ ಮಾಡ್ದ. ಸಂಜಯ್ ಕುಮಾರ್ ಜಲಾಂಜಿ ಅವರು ನಮಗೆ ಭಾಳ ಹೆಲ್ಪ್ ಮಾಡಿದ್ರು, ಮಹಾವೀರ್ ಅಗರ್ವಾಲ್ ಅವರು ಭಾಳ ಹೆಲ್ಪ್ ಮಾಡಿದ್ರು, ಅನಿಲ್ ತ್ರಿಪಾಠಿ ಅಂತ ಸೇಲಂ ಅವರು ಹುಡುಗ ನಮ್ಮ ಫ್ರೆಂಡ್ ಅವರು ನಮಗೆ ಹೆಲ್ಪ್ ಮಾಡಿದ್ರು, ಎಮ್ ಎಲ್ ಶಿವಕುಮಾರ್ ಅವರು ಭಾಳ ಹೆಲ್ಪ್ ಮಾಡಿದ್ರು, ತುಂಬ ಜನ ನಮ್ಮ ಫ್ರೆಂಡ್ಸ್ ಅವರು ತುಂಬ ಜನ ಹೆಲ್ಪ್ ಮಾಡಿದ್ರು. ನಾನು ಎಲ್ಲರಿಗೂ ತುಂಬ thanks ಅಂತ ಹೇಳ್ತೀವಿ. ಅಷ್ಟೇ ಹೇಳಿದ್ರು. ಎಲ್ಲರೂ ಬನ್ನಿ, ಬೆಂಗಳೂರು ಭವನ್ ನೋಡಿ, ರೆಸ್ಟ್ ತಗೊಳ್ಳಿ, ಆರಾಮಾಗಿ ಸ್ನಾನ ಗಿನಾನ ಊಟ ತಿಂಡಿ ಮಾಡಿಬಿಟ್ಟು ರಾಮ ದರ್ಶನ ಮಾಡಿ, ಎಲ್ಲರದ್ದು ಆಶೀರ್ವಾದ ಬೇಕು. ಜೈ ಸೀತಾರಾಮ್.
ಇದು ಶಶಿಕಾಂತ್ ಶರ್ಮಾ ಅವರು ಹಾಗೆ ನಿರಂಜನ್ ಜೈನ್ ಅವರ ಮಾತು. ಕರ್ನಾಟಕದಿಂದ ಹೋಗುವಂಥ ಯಾತ್ರಾರ್ಥಿಗಳು ಯಾರಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಅನುಕೂಲವಾಗಬೇಕು ಅನ್ನುವಂತಹ ಉದ್ದೇಶದಿಂದ ಈ ಒಂದು ಕಾರ್ಯವನ್ನು ಮಾಡಿದ್ವಿ. ಬೆಂಗಳೂರು ಭವನವನ್ನು ಅಲ್ಲಿ ನಿರ್ಮಾಣ ಮಾಡಿದ್ದೀವಿ. ಅದನ್ನು ಎಲ್ಲ ಕನ್ನಡಿಗರು ಸೇರಿದಂತೆ ರಾಷ್ಟ್ರದ ವಿವಿಧ ಭಾಗಗಳಿಂದ ಬರುವಂತಹ ಎಲ್ಲ ಯಾತ್ರಾರ್ಥಿಗಳು ಕೂಡ ಅದನ್ನು ಆ ಅನುಕೂಲವನ್ನು ಪಡಿಬೋದು ಅಂಥೇಳಿ ಹೇಳ್ತಾ ಇದ್ದಾರೆ. ಅಶ್ವಿನ್ ಗೌತಮ್, Karnataka Takಕ್ಕಾಗಿ ಬೆಂಗಳೂರಿನಿಂದ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.